ವಿಚಾರ ಮಾಡ್ಯಾರಲ್ಲ ಅವರು. ಈ ಕರೋನಾ ಪರೋನಾದಾಗ ಅವರು ಹದಿನೈದು ಪರ್ಸೆಂಟ್ ತೊಗೊಂಡ್ರು ನಮ್ಮ ಇದ್ರ ಪಾಜಿ ಅವರು. ಅವ್ರು ತೊಗೊಂಡಿಲ್ಲ ಪಾಪ, ಅವ್ರ ಮಗ ಅದಾನ ಅವ್ರು. ತೊಗೊಂಡು ಏನು ಮಾಡ್ದ, ಒಂದು ಐವತ್ತು ಆಂಬುಲೆನ್ಸ್ ಬಿಟ್ಟ. ಇನ್ನು ಎರಡು ಮೂರು ಸಾವಿರ ಕೋಟಿ ಹೊಡೆದು ನಾನು ನಾನು ಆಟ ಹೊಡೆದಿದ್ದಂದ್ರೆ ನಾನು ಬರೀ ಐವತ್ತು ಬಿಟ್ಟಿದ್ರೆ ನಾನು ದೊಂತೆ ಸರ್ವಿಸ್ ಬಿಡ್ತಿದ್ದೆ ಒಂದು ವಿಧಾನಸಭೆ. ಒಂದು ಐವತ್ತು ಆಂಬುಲೆನ್ಸ್ ಬಿಟ್ಟು ಎಲ್ಲ ವಿಜೇಂದ್ರ ಯಡಿಯೂರಪ್ಪನವರ ತಾಯಿ ಹೆಸರಲ್ಲಿ ಮೈತ್ರಾ ಆಂಬ್ಯುಲೆನ್ಸ್ ಎದ್ರದದು. ನಮ್ಮದೇ ಬಡವರ ಮನ್ ಏನು ಒಂದು ನೂರು ರೂಪಾಯಿದು ಹದಿನೆಂಟು ನೂರು ರೂಪಾಯಿಗೆ ಏನು ಇಂಜೆಕ್ಷನ್ ತೊಗೊಂಡ್ರಲ್ಲ ಬಡವೈಸರ ಯಾವ್ದು ರೆಮಿಡಿ?
ರೆಮಿಡಿಸಿವಿರ್.
ಹಾಂ, ಹಾಂ, ಬಡವೈಸರ್ ಬೀರ ಇದು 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 ಹಾಂ ರೆಮಿಡಿ ಏನು ತೊಗೊಂಡ್ರಲ್ಲ ಅದು ಆಗಿದ್ದು ಟೆಂಡರ್ ಬೇರೆ.
ಬಡೋಸರ್ ಬೀರ್ರಿ ಗೌಡ್ರ ಅದು. ರೆಮಿಡಿಸಿವಿರ್.
ಮರ್ ಇಪ್ಪತ್ನಾಲ್ಕು ಕ್ಯಾನ್ಸಲ್ ಮಾಡಿ ಮತ್ತೊಬ್ಬನ ಟೆಂಡರ್ ಕೊಡ್ತಾರ. ಹತ್ತು ಸಾವಿರ ಕಾಟದ್ದು ಒಂದು ಈ ಇದು ನಮ್ಮ ಬೆಂಗಳೂರು ಬಿಜಾಪುರ ತುಮಕೂರು ರೋಡ್ ಬಲ್ಲಿ ಒಂದು ಹತ್ತು ಸಾವಿರ ಕೊಟ್ಟದ್ದು ಒಂದು ಇದು ಮಾಡಿದ್ವಿ. ಏನು ನಮ್ಮ ಕರೋನಾ ಇದು ಒಂದು ದಿವಸನೂ ಅಲ್ಲಿ ಒಂದು ಪೇಷಂಟ್ ಹೋಗ್ಲಿಲ್ಲ. ನಿಮ್ಗೇನೋ ಏನೋ ಆಶ್ಚರ್ಯ ಆಗ್ತೀನಿ, ವರದಿ ಐತಿ ಏನಂದ್ರ ಒಂದು ಕಾಟು, ಒಂದು ಗಾದಿ, bedsheet, pillow colour, pillow cover, ಅದರಿಂದ ನಾವೇನು ಸಲೈನ್ದು ಬಾಟ್ಲಿಗೆ ಇದು ಸ್ಟ್ಯಾಂಡ್ ಒಟ್ಟು ಬ ಉಡ್ತದೇನು ಬಾಡಿಗೆ ನಿಮ್ಗೆ. ಹಾಂ, ಒಂದು ದಿವ್ಸಕ್ಕೆ ಹತ್ತು ಸಾವಿರ ರೂಪಾಯಿ, ಒಂದು ದಿವ್ಸಕ್ಕೆ ಹಾಕ್ರಿ ಹತ್ತು ಸಾವಿರ. ಆದ್ರೆ ಅದನ್ನೇ ತಗೊಂಡ್ರೆ ಏಳರಿಂದ ಎಂಟು ಸಾವಿರ ರೂಪಾಯಿದಾಗ ಖರೀದಿ ಆಗ್ತೈತಿ. ಅದನ್ನ ಎಲ್ಲ ಕರೋನಾ ಮುಗಿದ ಮ್ಯಾಗ ಎಲ್ಲ ಸಿವಿಲ್ ಹಾಸ್ಪಿಟಲ್ ಕೊಟ್ಟಿದ್ರು, ಎಲ್ಲ ದವಾಖಾನೆಗಳು. ಇಂಥ ತಿಂದವರಿಂದ ಯತ್ನಾಳ್ ಹೊರಗೆ ಹಾಕ್ಸಿದ್ರು. ನಾನೇನು ಭ್ರಷ್ಟಾಚಾರ ಮಾಡಿರಲಿಲ್ಲ, ನಾನೇನು ಬಿ ಜೆ ಪಿ ವಿರುದ್ಧ ಮಾತಾಡಿಲ್ಲ, ಮೋದಿ ಅವ್ರ ವಿರುದ್ಧ ಮಾತಾಡಿಲ್ಲ. ಆದ್ರೆ ಇಷ್ಟು ಬಿ ಜೆ ಪಿಯವರು ಆ ಮಂತನಕ್ಕೇ ಯಾಕೆ ಇದನ್ನು ಕೊಡ್ತಾ ಇದ್ದಾರೆ ಅಂತ ಯಡಿಯೂರಪ್ಪ ಅಂದ್ರೆ ಬಿ ಜೆ ಪಿ ಅಂತ ಯಾಕೆ ಕೊಡ್ತಾರೆ? ಇದೇ ನಮ್ಮ ಮೂಲ ಪ್ರಶ್ನೆ. ಮತ್ತು ಯಾರೂ ಸಹಕಾರ ಇಲ್ಲ. ಯಾರು ತಿಳ್ಕೊಂಡಿರ್ಬೇಕು ನಮ್ಮನ್ನ ಹೊರಗೆ ಹಾಕಿದ ಮ್ಯಾಗ ರಮೇಶ್ ಜಾರಕಿಹೊಳಿ ದೂರ ಅದಾರ, ಅರವಿಂದ್ ಲಿಂಬಾವಳಿ ದೂರ ಅದಾರ, ಯತ್ನಾಳ್ ಹಿಂದೆ ಯಾರೂ ಇಲ್ಲ. ಈಗ ಹೆಚ್ಚು ಸಂಖ್ಯೆ ನಮ್ಮದೇ ಆಗೈತಿ. ತಟಸ್ಥರು ಸಹ ವಿಜೇಂದ್ರ ಬಾಡಿ, ಎಲ್ಲರದು ಒಂದೇ ಸ್ಲೋಗನ್ ವಿಜೇಂದ್ರ ಬಾಡಿ. ಯಾಕಂದ್ರೆ ಆ ಮನುಷ್ಯ ಅವರಪ್ಪ ಮುಖ್ಯಮಂತ್ರಿದಾಗ ಎಷ್ಟು ಕಾಡ್ಯಾನ, ಇಷ್ಟು ಎಲ್ಲರಿಗೂ ತೊಂದರೆ ಕೊಟ್ಟಾನ, ಅದು ಒಳಗೆ ಸಿಟ್ಟೈತಿ. ಮತ್ತು ಇವತ್ತೂ ಅವ್ನ ನಡತೆ ಒಳಗೆ ಏನೂ ಬದಲಾವಣೆ ಇಲ್ಲ. ಮೊನ್ನೆ ಒಬ್ರು ಆ ಕೋರ್ ಕಮಿಟಿಗೆ ಹೋದವರು ನಾನು ಫೋನ್ ಮಾಡಿದ್ದೆ, ಅವೇನು ಚೇಂಜ್ ಆಗಿಲ್ರಿ, ಅವ ಹಂಗೆ ಅದಾನ, ಹೆಂಗೆ ನಾನು ಹೆಂಗೆ ಮಾಡೋದನ್ನ ನೋಡ್ತೀನಿ ಆತಾನ ಅಧ್ಯಕ್ಷ ಅಂದ್ರೆ ಅಷ್ಟು ಏನೋ ಐತೆ ಅವನ ಬಲ್ಲಿ ಜಾದು. ಈಶ್ವರಪ್ಪನವರು ಅವ್ನ ಪರವಾಗಿ ಮಾತಾಡಕತ್ತಾರ ಅಂದ್ರೆ ಅದು ಏನೋ ಒಂದು ಜಾದು ಐತಿ, ಜಾದು ಇಟ್ಕೊಂಡೆ ಆಟ ಆಡ್ಲಕತ್ತಾನ ಎಲ್ಲರಿಗೂ. ನಾವು ಎದ್ರಾಗ ಸಿಕ್ಕಿಲ್ಲ ಅಂತೇಳಿ ಬಿಟ್ಟಾನಿಲ್ಲ ಅಂದ್ರೆ ನಮ್ದು ಜಾದು ಇಟ್ಕೊಂಡಿದ್ದ ನಾವು ವಿಜೇಂದ್ರ ಜಿ ಜೈ ಜೈ ಅನ್ಬೇಕಾಗ್ತದೆ.